ಅವ್ರಿಗೆ ಮಾಡಕ್ಕೆ ಏನ್ ಕೆಲಸ ಇಲ್ಲ. ಯತ್ನಾಳ್ ಅವರು ಯಾರು ಮಾತಾಡೋದು ಕೇಳ್ತಾರ? ಯಾರು ಮಾತಾಡ ಕೇಳ್ತಾರ? ಅವರು ಯಾರ ಮಾತು ಕೇಳಲ್ಲ.
40,000 ಕೋಟಿ ಹಗರಣ.
ಅವರು ಏನ್ ಮನ್ಸಿಗೆ ಬರುತ್ತೋ ಅದನ್ನ ಹೇಳೇ ಹೇಳ್ತಾರೆ ಯತ್ನಾಳ್ ಅವರು. ಕೆಲವ್ರು ಇದಾರೆ, ಈಗ ನಮ್ಮ ವಿಶ್ವನಾಥ್ ಅವರು ಅಷ್ಟೇ, ನಮ್ಮ ಮೈಸೂರು ವಿಶ್ವನಾಥ್ ಅವರು ಇದಾರಲ್ಲ, ಅವ್ರು ಏನ್ ಮನ್ಸು ಬರುತ್ತೋ ಹೇಳೇ ಹೇಳ್ತಾರೆ.
ಅಕ್ಕಿ.
ಹಿಂದೆ ಕಾಂಗ್ರೆಸ್ ಇದ್ದಾಗ್ಲೂ ಅಷ್ಟೇ, ಅವ್ರ ಮನ್ಸಿಗೆ ಕೆಲವರು ಏನ್ ಮಾಡುತ್ತೆ, ಕೆಲವ್ರಿಗೆ ಮನ್ಸಲ್ಲಿ ಇಟ್ಕೊಳಕ್ ಬರಲ್ಲ, ಏನಿದೆಯೋ ಮನ್ಸಲ್ಲಿ ಅದನ್ನೆಲ್ಲ ಹೇಳ್ಬಿಡ್ತಾರೆ. ಅಂಥವ್ರಲ್ಲಿ ಯತ್ನಾಳ್ ಅವರು ಒಬ್ರು, ವಿಶ್ವನಾಥ್ ಅವರು, ಒಂದ್ ನಾಲ್ಕೈದು ಜನ ಇದ್ದಾರೆ.
K H Muniyappa sir, ನಿಮ್ಗೊಂದು
ತಪ್ಪು ಅಂತ ನಾನು ಹೇಳೋದಿಲ್ಲ, ತಪ್ಪು ಅಂತ ಹೇಳಲ್ಲ, ಮನ್ಸಲ್ಲಿ ಇಟ್ಕೊಳ್ಳಲ್ಲ ಅಷ್ಟೇ ಅವರು.
ಸರ್,
ಅವ್ರಿಗೆ ಮಾಡಕ್ಕೆ ಏನ್ ಬಿಸಿ ಬಂದಿದ್ದಾರೆ. ಯತ್ನಾಳ್ ಅವರು ಯಾರು ಮಾತಾಡೋದು ಕೇಳ್ತಾರೆ? ಯಾರು ಮಾತಾಡ ಕೇಳ್ತಾರ? ಅವರು ಯಾರ ಮಾತು ಕೇಳಲ್ಲ.
40,000 ಕೋಟಿ ಹಗರಣ.
ಅವರು ಏನ್ ಮನ್ಸಿಗೆ ಬರುತ್ತೋ ಅದನ್ನ ಹೇಳೇ ಹೇಳ್ತಾರೆ ಯತ್ನಾಳ್ ಅವರು. ಕೆಲವ್ರು ಇದಾರೆ, ಈಗ ನಮ್ಮ ವಿಶ್ವನಾಥ್ ಅವರು ಅಷ್ಟೇ, ನಮ್ಮ ಮೈಸೂರು ವಿಶ್ವನಾಥ್ ಅವರು ಇದಾರಲ್ಲ, ಅವ್ರು ಏನ್ ಮನ್ಸು ಬರುತ್ತೋ ಹೇಳೇ ಹೇಳ್ತಾರೆ.
ಅಕ್ಕಿ.
ಹಿಂದೆ ಕಾಂಗ್ರೆಸ್ ಇದ್ದಾಗ್ಲೂ ಅಷ್ಟೇ, ಅವ್ರ ಮನ್ಸಿಗೆ ಕೆಲವರು ಏನ್ ಮಾಡುತ್ತೆ, ಕೆಲವ್ರಿಗೆ ಮನ್ಸಲ್ಲಿ ಇಟ್ಕೊಳಕ್ ಬರಲ್ಲ, ಏನಿದೆಯೋ ಮನ್ಸಲ್ಲಿ ಅದನ್ನೆಲ್ಲ ಹೇಳ್ಬಿಡ್ತಾರೆ. ಅಂಥವ್ರಲ್ಲಿ ಯತ್ನಾಳ್ ಅವರು ಒಬ್ರು, ವಿಶ್ವನಾಥ್ ಅವರು, ಒಂದ್ ನಾಲ್ಕೈದು ಜನ ಇದ್ದಾರೆ.
K H Muniyappa sir, ನಿಮ್ಗೊಂದು
ತಪ್ಪು ಅಂತ ನಾನು ಹೇಳೋದಿಲ್ಲ, ತಪ್ಪು ಅಂತ ಹೇಳಲ್ಲ, ಮನ್ಸಲ್ಲಿ ಇಟ್ಕೊಳ್ಳಲ್ಲ ಅಷ್ಟೇ ಅವರು.
ಸರ್,